Hi hello friends, Ammu Milku lifestyle ವ್ಲಾಗ್ಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನೋಡ್ರಿ, ನಮ್ಮ ಮಮ್ಮಿ ನೀರು ತುಂಬ್ಯಾರ. ರಾತ್ರಿ ಹೊತ್ತು ನೀರು ಬಿಡ್ತಾನೆ ರೀ ನಮ್ಮ ಕಡೆ 1 ಗಂಟೆಗೆ. ಅವ್ರ ಪಾಪ ಅವಾಗ ಎದ್ದೆಲ್ಲ ನೀರು ತುಂಬಿ ಕೆಲಸ ಅದು ಮಾಡಿ ಮಲ್ಕೋಬೇಕನ್ನೋಷ್ಟಿಗೆ ಬೆಳಗ್ಗೆನ ಆಗ್ಬಿಡ್ತ್ರಿ. ನೋಡ್ರಿ, ಎಲ್ಲ ತುಂಬ್ಯಾರ. ನೋಡ್ರಿ, ಕಾಫಿ ಮಾಡ್ಬೇಕಂತಂದು ಹಾಲು ಮತ್ತು ಇದು ಬ್ರೂ ಪ್ಯಾಕೆಟ್ ತಂದಾರ. ಮಾಡ್ಬೇಕ್ರಿ ಕಾಫಿ. ನಮ್ಮ ಮಿಲ್ಕು ನೋಡ್ರಿ, ಅಕ್ಕಿ ಮಾಡ್ತಾ ಅಂತಂದು ಹೆಂಗೆ ಅಳಾಕುತ್ತಾಳೆ.
ನೋಡ್ರಿ ಹೆಂಗೆ ಆತ ನೋಡ್ರಿ. ಕಾಫಿ ಪುಡಿ ಹಾಕೊಂಡೇವ್ರಿ. ಮಾಡತ್ತೀನಿ, ಕಾಫಿ ಮಾಡ್ಕೊಂಡೇವ್ರಿ ಕುಡಿಯಾಕ.
ನೋಡ್ರಿ, ನಮ್ಮ ಮನೆಯವರು ಉಪ್ಪಿಟ್ಟು ಮಾಡತ್ತಾರ.
ನನಗೆ ನೀರು ಕಾಸಿಸ್ಕೊಡತ್ತಾನ್ರಿ ಪಪ್ಪ.
ನೋಡ್ರಿ ಮಿಲ್ಲು, ನಾ ನೋಡ್ರಿ ಸಣ್ಣ ಗುಂಡನ್ನು ತೊಗೊಂಡಿದ್ದೀನಿ.
ನೋಡ್ರಿ ಪಿಲ್ಕು ಮರಿ ತಕೊಳಕ್ ಹಿಂದೆ ಹೋಗ್ಯಾಳ್ರಿ. ನಮ್ಮ ಮಮ್ಮಿ ಸ್ವಲ್ಪ ಪಾಪನ ಜೋಳಿಗೆ ಹಾಕತ್ತಾಳ್ರಿ ನೋಡ್ರಿ.
ಚಾ ಮಾಡ್ರಿ.
ಆಗುದಿಲ್ರಿ.
ಯಾಕ್ರಿ?
ಮಾಡ್ಕೊಂಡ್ ಕುಡೀರಿ ಬೇಕಾದ್ರೆ.
ಮತ್ತು ಉಪ್ಪಿಟ್ಟು ಯಾಕೆ ಮಾಡತ್ತೀರಿ?
ನನಗೆ ತಿನ್ನಾಕ್ರಿ.
ನನಗಲ್ಲನ್ರಿ?
ನಿಮಗಲ್ರಿ.
ನೋಡ್ರಿ, ಚಿರಿ ಚಾ ಮಾಡಿ ಕೊಡತ್ತಾರ ನಂಗೆ. ಏನಾತ? ಹಾಂ, ತಳ ಕುಡ್ರಿ, ತಳ ಕುಡ್ರಿ. ಯಾಕ ನೋಡ್ರಿ, ಇರ್ಬಿ ಕಡ್ಸ್ಕೊಂಬಂದಾಳ ಈಕಿ. ಕಡ್ಸ್ಕೊಂಬಂದು ಹೆಂಗೆ ಅಳಾತಾಳೆ ಒಂದ ಸಮನೆ. ಎಲ್ಲೋಗಿ ಕಡ್ಸ್ಕೊಂಬಂದಿವ? ನಿಂಗೆ ಹೇಳಿದ್ನಿಲ್ಲ ಅಲ್ಲಿ ಬರಬೇಡ ಇರ್ಬಿ ಅದಾವ ಅಂತಂದು. ಹಾಂ, ಅಲ್ಲಿ ಒಳಗೆ ಎಲ್ಲಿ ಕಡ್ಸ್ಕೊಂಡು ಮತ್ತೆ? ಅಲ್ಲೆಲ್ಲ ಚಲ್ಲಿ ಅಲ್ಲ ನೀನ ತಿಂದು. ದಡ್ಡಿ ಮಿಲ್ಲು ದಡ್ಡಿ ಅದಲ್ಲಿ ದಡ್ಡಿ ಅದಲ್ಲಿ. ಹಾಂ, ಆಕಿ ಗುಡ್ ಬೇಬಿ, ಅಕ್ಕ ಗುಡ್ ಬೇಬಿ, ಅಮ್ಮು ಅಕ್ಕ ಗುಡ್ ಬೇಬಿ, ನೀನು ದಡ್ಡಿ, ನೀ ಬ್ಯಾಡ್ ಬೇಬಿ, ಅಕ್ಕ good baby.
Good morning friends.
ನೋಡ್ರಿ ನಮ್ಮವ್ವ, ನಮ್ಮವನ ಕಣ್ಣು ನೋಡ್ರಿ, ಕೌಲಿ ಹಣ್ಣಾಗ್ಯಾವ್ರಿ. ಇಬ್ರು ಅವಾಗಳು ನಾಷ್ಟ ಮಾಡತ್ತಾರ.
ಪಪ್ಪ ಮಾಡ್ಕೊಟ್ಟಾನ್ರಿ ಉಪ್ಪಿಟ್ಟು. ಪಪ್ಪ ಮಾಡ್ಕೊಟ್ಟಾನ್ರಿ. ಇದೆ ತಿನ್ಬಿಡೋದು.
ತಿಂದ್ಬಿಡೋದು.
ನೋಡಿ ನೋಡಿ.
ಅವ್ರ ಪಪ್ಪ ಉಪ್ಪಿಟ್ಟು ಮಾಡ್ಯಾರ ಮತ್ತು ಚಾ ಮಾಡ್ಯಾರ. ಇವರಿಬ್ರು ತಿನ್ನತ್ತಾರ್ರಿ. ತಿನ್ರಿ, ಹೆಂಗೈತೆ ನೋಡ್ರಿ.
ತಿನ್. ಸೂಪರ್ ಐತಿ. ಇಲ್ಲೋ ಪಪ್ಪ ಮಾಡ್ಯಾನ ಉಪ್ಪಿಟ್ಟು ಹೆಂಗೈತಿ? ಸೂಪರ್.
ಟೀ ಕುಡಿದು ನೋಡೋಣ್ರಿ. ಸೂಪರ್.
ಬಡ ಬಡ ಉಪ್ಪಿಟ್ಟು ಫಿನಿಶ್ ಮಾಡ್ರಿ.
ಉಪ್ಪಿಟ್ಟು ಚಲೋ ಆಗೈತ್ರಿ, ಚಾನು ಚಲೋ ಆಗೈತ್ರಿ.
ಇವತ್ತು ಹೊಸ ಪಾಟ್ ಚೀಲ ಕೊಟ್ಟು ಕಳ್ಸ್ಯಾಳ್ರಿ ನಮ್ಮಕ್ಕ. ಯಾರು ಕೊಟ್ಟು ಕಳ್ಸ್ಯಾರವ
ಮಾಮಿಯಮ್ಮ.
ನೋಡ್ರಿ. ಒಂದು ಪಾಟ್ ಚೀಲಕ್ಕೆ ಹೆಂಗೆ ಬಡ್ದಾಡತ್ತಾರ ನೋಡ್ರಿ ಇಬ್ಬರು.
ಸರಿ.
ನೋಡ್ರಿ ಇಲ್ಲಿ ಒಂದು ಪಾಟ್ ಚೀಲಕ್ಕೆ ಹೆಂಗೆ ಬಡ್ದಾಡತ್ತಾರ ನೋಡ್ರಿ ಇಲ್ಲಿ. ಮಿಲ್ಲು ನೋಡ್ರಿ ಇಲ್ಲಿ ನಮ್ಮ ಮಿಲ್ಲು ಕೊಟ್ಬಿಡ್ಬೇಕು ಕೊಡು. ಹ್ಞೂ, ಯಾರು ಕೊಟ್ಟಾರ? ಯಾರು ಕೊಟ್ಟಾರ?
ಮಾಮಿ.
ಮಾಮಿ ಕೊಟ್ಟಾಳ? ಅಮ್ಮ ತಂದಾಳ? ಯಾಮ್ಮ ತಂದಾಳ?
ನೀನ.
ಹಾಂ, ನಾ ತಂದೇನಿ.
ನೀನ.
ಅವ್ಲೇ ನಾ ತಂದೇನಂತೆವ್ವ.
ಹಾಕ್ತೀನಿ ಕೊಡಿ ನಗಿ.
ಹಾಕೋ ತಂಗಿಗೆ ಹಾಕ.
ಕೈ ಹಿಂಗ.
ಆಗಲೇ ಹಾಕಿದ್ಲ ಅವ್ರಮ್ಮ. ಹಾಂ,
ನಿಲ್ಕೋ ರಾಣಿ ಅವ್ವ ಬಡಿಸಿಲ್ ಹಾಕೋದಂತ ಸಾಲಿಗೆ ಬಾಲ್ವಾಡಿಗೆ ಕಳ್ಸ್ಬೇಕೈತಿ ಹಂಗಾಗಿ. ಹಾ ನೋಡ್ರಿ, ಹಾ ಹಿಂದೆ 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 ಹಿಂದಾಳೆ ಹಿಂದಾಳೆ.
ಹಿಂದೊಳ ಅವಲಲ್ಲೇ ನೋಡವೇ ನೋಡಿ ಸುಮ್ಮಕಿಲ್ಲ ನಿನ್ನ ಮಗಳು. ನಿಮ್ಮ ಪಪ್ಪ ತೋರಿಸ್ಬೋಗು ನೋಡು. ನಮ್ಮವಾರಿ ನೋಡ್ರಿ ಎಷ್ಟು ಚಂದ ಕಾಣತೈತ್ರಿ. ಸ್ಕೂಲ್ಗೆ ಹೊಂಟೈತ್ರಿ ಹಾಂ ಹೊರಗ ನಡ್ರಿ. ಕರೆ ಆತ ಪಯ್ಯ ಕೊಡ್ತಾನಂತ ನಿಮ್ಮ ಪಪ್ಪ. ಓ ಪಯ್ಯ ಕೊಡ್ತಾನಂತ ಸ್ಕೂಲ್.
ಅಲ್ಲಿ ಮುಂದಿನ ಕಡಿ ಬಿಡೈತಲ್ಲ ಸುಮ್ಮನೆ.
ಫೋನ್ಪೇ ಮಾಡಲಿ 10 ರೂಪಾಯಿ? ಹಾಂ, ಮಾಡ್ತೀನಿ. ನಂಬರ್ ಹೇಳಿ.
ಮುಂಜಾನೆ ತಂದ್ರತ್ ನಂಬಡ 12346
1 2 3 4 6 1 2.
ಹೇಳ
14326. ಅದಕ್ಕೆ ಮಾಡಲಿ. ಎಷ್ಟು ಮಾಡ್ಬೇಕು? ಪೈ ಎಷ್ಟು ಮಾಡ್ಬೇಕು? 10 ರೂಪಾಯಿ.
ಮಾಡ್ತಂತ. ನೀವೆಲ್ಲ ಹೊಂಟ್ರಿ? ಹಾಂ, ಓ ಚಾಲಿಗೆ ಹೊಂಟೈತಂತ ನಮ್ಮವ್ವ. ಆ ಊರು ಚಾಲಿಗೆ ಹೊಂಟ್ರಿ ನೀವು? ಚಾಲಿ ಕಲಿಯಕ್ಕೆ ಹೊಂಟ್ರಿ? ಓ ನನ್ನ ಬಂಗಾರ ಚಾಲಿ ಕಲಿಯಕ್ಕೆ ಹೋಗ್ತೈತಂತ್ರಿ ಇದು ನಮ್ಮ ಅವ್ವಾರಿದೆ. ನೋಡ್ರಿ ಹೆಂಗೆ ಹೊಂಟೈತ್ರಿ ಚಾಲಿ ಕಲಿಯಾಕ. ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ನಮಸ್ಕಾರ ಮಾಡಿ ಫ್ರೆಂಡ್ಸ್ಗೆ.
ನಿಧಿ ಹತ್ರ ಹೋಗ್ಬಿಟ್ರೆ ಹೆಂಗಿರುತ್ತೆ?
ಯವ್ವ ನಮಸ್ಕಾರ ಮಾಡ್ತೈತೆ ನನ್ನ ಬಂಗಾರ.
ಎಗ್ ಕರಿ ಅನ್ನ ಊಟ ಮಾಡತ್ತೇವ್ರಿ. ಈಗ ನೋಡ್ರಿ, ಊಟ ಮಾಡೋದು ಬಿಟ್ಟು ತಾಟ್ ಇಟ್ಕೊಂಡು ಅಚ್ಚಿ ಕಿಚ್ಚಿಗೆ ಓಡಾಡೋದಾಗೈತೆ ಬರೀ ಕೆಲಸ. ತಳ್ಕೊಂಡ್ರ ಮಮ್ಮು ಖಾಲಿನಾಗಿಲ್ಲಲ್ಲ, ತತ್ತಿ ಅಲ್ವ ತರೊಳಗಿಂದ? ಹಾಂ, ತತ್ತಿ ಅಷ್ಟು ತಿಂದ ಮಮ್ಮು ಹಂಗ ಇಟ್ಕೊಂಡು ಕುಂತಿ. ಏನು ಕೇಳತ್ತೀನಿ ನಿನಗೆ ನಾ? ಮಮ್ಮು ಯಾರು ತಿನ್ಬೇಕದನ್ನ? ಮತ್ತೆ ತಿನ್ ಬೇಡ ಬೇಡ. ಅಮ್ಮು ನೋಡ್ರಿ, ಉಣ್ಣಂದ್ರೆ ಟೀ ನೋಡ್ಕೊಂತ ಹಂಗ ಕುಂತ ಊಟನ ಮಾಡುವಳ್ಳಿಕಿ. ಊಟ ಮಾಡೋಣ್ರಿ ಈಗ. ಊಟ ಮಾಡಿದ್ಮೇಲೆ ಮುಂದೆ ವಿಡಿಯೋ ಮಾಡೋಣ್ರಿ. ಡನ್. ಅದು ನೋಡ್ರಿ, ಮಾಡೈತಿ ಇಲ್ಲಿ ಒಂದಿಟ್ಟು. ಮಳೆ ಇಲ್ಲ ಅಂತಂದ ಮಮ್ಮಿ ಎಲ್ಲ ಅರ್ಬಿ ಒಗ್ದೊಗ್ದು ಹಾಕತ್ತಾರ್ರಿ. ಮತ್ತೆ ಮಳೆ ಬರಾತೈತಿ ನೋಡ್ರಿ. ಒಂದು ಸಣ್ಣ ಗುಂಡಿವೆಲ್ಲ ಮ್ಯಾಟ್ ಅದು ಒಗ್ದಾಕ್ಯಾರ ನೋಡ್ರಿ. ನಮ್ಮ ಇಲ್ಲೂ ಆಕಿ ಗುಂಡಮ್ಮ ಮಕ್ಕೊಂಡ ಬೀಡಂದ್ರು ಆಕಿ ಹೆಂಗೆ ತೂಕೋ ಅಂತ ನಿಂತಾಳ. ಬಿಡ್ಮಿ, ತಂಗಿ ಮಕ್ಕೊಂಡೈತಿ. ಅವ್ವ, ತಂಗಿ ಮಕ್ಕೊಂಡೈತಿ ಬಿಡ. ನೋಡ್ರಿ, ವಿಡಿಯೋ ಮಾಡಂಬ ಅಂದ್ರೆ ಬರಂಗಿಲ್ಲ ನೋಡ್ರಿ ಇವ್ರೆ. ಚಿರಿ ಚಿರಿ, ಈಕೆ ನೋಡ್ರಿ, ಹತ್ತಾಕ ಎಷ್ಟು ಬಡ್ದಾಡ್ತಾವ ನೋಡ್ರಿ ಈಕಿ ಸುಬ್ಬಿ. ಹತ್ ಸರಿ ಮ್ಯಾಲ ಸರಿ ಹತ್ತಿದಿ.
ನೋಡಿರಿ, ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡಿದ್ಮೇಲೆ ಸಾಯಂಕಾಲ ಚಹಾ ಮಾಡಕ್ಕೆ ಇಟ್ಟೇವ್ರಿ. ಚಹಾ ಕುಡಿಬೇಕ್ರಿ ಈಗ.
ನೋಡ್ರಿ, ನಮ್ಮ ಅವ್ವಾಗ ಪೂರ್ತಿ ನಿದ್ದೆ ಬಂದ್ಬಿಟ್ಟೈತಿ.
ಚಪಾತಿ ತಿನ್ನತ್ತಡ್ರಿ ನಮ್ಮವ್ವ.
ಇಲ್ಲಿ ನೋಡ್ರಿ, ಕಾಮೆಂಟ್ರಿ ಕೊಡತ್ತಾರ ಇಲ್ಲಿ ಕುಂತ.
ಇಲ್ಲಿ ಕಳಿಸ್ಕೊಡು ತಿನ್ನುವ.
ನೋಡ್ರಿ, ಮಿಲ್ಲುಗ ಪೂರ್ತಿ ನಿದ್ದೆ ಬಂದ್ಬಿಟ್ಟೈತಿ. ಕಣ್ಣು ಹೆಂಗೆ ಶನ್ನು ಶನ್ನು ಮಾಡ್ಯಾಳ. ಚಪ್ಪ ಮತ್ತು ಚೋಳಿಕಾಯಿ ಪಲ್ಯ ತಿನ್ನತ್ತಾರ.
ಬೈಬೇಕಿ ಅಲ್ಲೇ ಹಚ್ಕೊಂಡು ತಿನ್ಬಿ. ಇಲ್ಲ ಬೈಬೇಕಿ. ಯಾರು ಬೇಕಿ? ಯಾರಕ್ಕೆ? ಹಾಂ, ಜೋರು ಹೇಳ.
ಯಾರನ್ನ?
ಹಾಂ, ತಿನ್ನು, ತಿಂದು ಹೇಳ.
ಅಮ್ಮ
ಕರಿ,
ಅಮ್ಮ
ಜೋರು ಕರಿ.
ಅಯ್ಯೋ,
ಚಪ್ಪ.
ಹ್ಞೂ, ಈಗ ಹೇಳಿ. ಯಾರಕ್ಕಿ? ಯಾರಕ್ಕೆ? ಯಾರಕ್ಕೆ?
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ.
ಯಾರ ಯಾರ ತಂಗಿನ ಜೋಳಿಗೆ ಒಳಗೆ ಹಾಕಿ ಬರ್ತೀನಿ ತಡಿ ಮಾಡ್.
ಆಗ ಬರೋಗೆ.
Thank you.